ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಸಂಚಿಕೆ ಹದಿನೆಂಟು. ಲೇಖನದ ಶೀರ್ಷಿಕೆ ಹೃದಯ ಗಟ್ಟಿ ಇರಲು ಚಿಂತೆ ಬೇಡ, ಚಿಂತನೆ ಇರಲಿ. ಚಿಂತನೆಗಳು, ಯೋಚನೆಗಳು ಮನುಷ್ಯನ ಆಂತರ್ಯದಲ್ಲಿ ಸಹಜವಾಗಿ ಮೂಡುವ ಕ್ರಿಯೆಗಳು. ಇವು ನಮ್ಮ ದೈನಂದಿನ ಬದುಕಿನಲ್ಲಿ ಪ್ರತಿ ಕ್ಷಣವೂ ನಡೆಯುವಂತಹವು. ನಮ್ಮ ಚಿಂತನೆಗಳು ಧನಾತ್ಮಕವಾಗಿ ಇರಬೇಕಾಗುತ್ತದೆ. ಆಗ ಮಾತ್ರ ಮಾಡುವ ಕೆಲಸದಲ್ಲಿ ಮತ್ತು ಇಟ್ಟ ಗುರಿಯನ್ನು ಮುಟ್ಟಲು ಯಶಸ್ವಿಯಾಗಬಹುದು. ಹೆಚ್ಚಿನ ಪಾಲು ಯೋಚಿಸುವುದು ಋಣಾತ್ಮಕವಾದ ವಿಷಯಗಳ ಕುರಿತು. ಇದರಿಂದ ಅನುಕೂಲಕ್ಕಿಂತ ನಷ್ಟವೇ ಜಾಸ್ತಿ. ಕೆಲವು ದಿನಗಳಿಂದ ಮಾಧ್ಯಮಗಳಲ್ಲಿ ಚಿಕ್ಕ ವಯಸ್ಸಿನವರಿಗೂ ಹೃದಯಾಘಾತಗಳು ಆಗುತ್ತಿರುವ ಸಂಖ್ಯೆ ಹೆಚ್ಚಾಗುತ್ತಿರುವುದನ್ನು ಕಾಣುತ್ತಿದ್ದೇವೆ. ಕಾರಣಗಳು ಹಲವು. ಅವುಗಳಲ್ಲಿ ಒತ್ತಡ ಮತ್ತು ಯೋಚನೆ ಮಾಡುವುದು ಇತರೆಲ್ಲವುಗಳಿಗಿಂತ ಹೆಚ್ಚು ತೀವ್ರವಾಗಿ ಪರಿಣಾಮ ಬೀರುವುದು. ನಾವು ಯೋಚಿಸುವ ಅನಾವಶ್ಯಕ ವಿಷಯಗಳ ಕಾರಣ ನಮ್ಮ ಬದುಕಿನಲ್ಲಿ ಬರುವ ನೋವು ನಲಿವುಗಳಲ್ಲಿ ವ್ಯತ್ಯಯವಾಗುವುದು. ಚಿಂತೆಯು ಜೀವಂತ ದೇಹವನ್ನು ಸುಡುವುದು. ಈ ಚಿಂತೆ ಯಶಸ್ವಿ ಜೀವನಕ್ಕೂ ಸಹ ಸಂಚಕಾರ ತರುವುದು. ಇದು ಒಂದು ರೀತಿಯ ದ್ವೇಷ ಮತ್ತು ಪ್ರೀತಿಯ ವ್ಯತ್ಯಾಸವಿದ್ದಂತೆ, ಶಾಂತಿ ಮತ್ತು ಯುದ್ಧದ ವಿರುದ್ಧಾರ್ಥದಂತೆ. ಅನಾವಶ್ಯಕವಾದ, ಬಗೆಹರಿಯದ ಅಥವಾ ಸರಳವಾದ ವಿಷಯಗಳಿಗೆ ಚಿಂತಿಸುವುದು ಮನುಷ್ಯನಿಗೆ ಔಷಧಿ ಇಲ್ಲದ ಮಹಾರೋಗ. ಇಂತಹ ಚಿಂತೆ ಚಿಂತನೆಗಳ ಚರ್ಚೆ ಮತ್ತು ಪರಿಹಾರದ ಪ್ರಯತ್ನ ಇದು. ಕೆಲವು ರೋಗಗಳಿಗೆ ವೈದ್ಯಕೀಯವಾಗಿ ಔಷಧಿ ಇಲ್ಲದಿದ್ದರೂ ಚಿಕಿತ್ಸೆಗೆ ನೂರಾರು ಮಾರ್ಗಗಳುಂಟು. ಅವುಗಳಲ್ಲಿ ಕೆಲವನ್ನು ನಮ್ಮ ನಡವಳಿಕೆಯಲ್ಲಿ ಅಳವಡಿಸಿಕೊಂಡರೆ ಸುಂದರಮಯವಾದ ಬದುಕನ್ನು ಕಾಣಬಹುದು. ದೇಹ ಸದೃಢವಾಗಿ ಆರೋಗ್ಯವಾಗಿದ್ದರೂ ಇಲ್ಲಸಲ್ಲದ ವಿಚಾರಗಳನ್ನು ಮನದೊಳಗೆ ತುಂಬಿಕೊಂಡರೆ ಅದಕ್ಕಿಂತ ದೊಡ್ಡ ಕಾಯಿಲೆ ಇನ್ನೊಂದು ಇರಲಾರದು. ಕ್ರಮೇಣ ಇದು ಸದೃಢ ದೇಹವನ್ನು ಕೂಡ ಬಡಕಲನ್ನಾಗಿಸುವುದು. ನಮ್ಮ ವಿಚಾರದಲ್ಲಿ ಬೇರೆಯವರು ಏನು ತಿಳಿದುಕೊಂಡಾರು? ನಾನು ನೋಡಲು ಸುಂದರವಾಗಿಲ್ಲ, ಸಭೆ ಸಮಾರಂಭಗಳಲ್ಲಿ ಹತ್ತಾರು ಜನರ ಮುಂದೆ ಹೇಗೆ ಕಾಣಿಸಿಕೊಳ್ಳುವುದು? ಹೆಚ್ಚು ಓದಿಲ್ಲ, ನಾಲ್ಕು ಜನರ ಮುಂದೆ ಹೇಗೆ ವ್ಯವಹರಿಸುವುದು? ಸ್ನೇಹಿತರಂತೆ ನಾನು ಆಸ್ತಿ ಸಂಪಾದಿಸಿಲ್ಲ, ಅವರೆದುರು ಸರಿಸಮನಾಗಿ ನಿಲ್ಲುವುದು ಹೇಗೆ? ಹೀಗೆ ನೂರೆಂಟು ಯೋಚನೆಗಳನ್ನು ಇಟ್ಟುಕೊಳ್ಳದೆ ಕೆಟ್ಟ ವಿಷಯಗಳನ್ನು ನಮ್ಮ ಮನಸ್ಸಿನಿಂದ ಕಿತ್ತು ಒಗೆಯಬೇಕಿದೆ. ಮರಕ್ಕಿಂತ ಮರ ದೊಡ್ಡದು ಎನ್ನುವಂತೆ ಒಬ್ಬರಿಗಿಂತ ಒಬ್ಬರು ದೊಡ್ಡವರು ಇದ್ದೇ ಇರುತ್ತಾರೆ. ನಮಗೆ ದಕ್ಕಿದ ಜೀವನದಲ್ಲಿ ನಾವು ತೃಪ್ತಿಪಟ್ಟುಕೊಳ್ಳಬೇಕಾಗಿದೆ. ಬೇರೆಯವರ ನಿಂದನೆ ತೆಗಳಿಕೆಗಳಿಗೆ ಕುಂದದೆ ಸಾಧನೆಯ ಕಡೆ ನಮ್ಮ ಒಲವು ಇದ್ದರೆ ಅಂದುಕೊಂಡಂತೆ ಸಂಪಾದನೆಯು ತಾನಾಗಿ ಒಲಿಯುವುದು. ಇಷ್ಟಾಗಿಯೂ ನಾವು ನಮ್ಮ ಸುತ್ತಲಿನ ಪ್ರತಿಕ್ರಿಯೆಗಳಿಗೆ ಅನುಸಾರವಾಗಿ ನಮ್ಮಲ್ಲಿರುವ ತಪ್ಪುಗಳನ್ನು ತಿದ್ದಿಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣ. ಇಲ್ಲಿ ಮಂಕುತಿಮ್ಮನ ಕಗ್ಗದ ನುಡಿಯನ್ನು ಉದಾಹರಿಸುವುದಾದರೆ, ಸತ್ತನೆಂದೆನಬೇಡ, ಸೋತನೆಂದೆನಬೇಡ, ಬತ್ತಿತೆನ್ನೊಳು ಸತ್ವದೊಟೆಯನ್ನಬೇಡ, ಮೃತ್ಯುವೆನ್ನುವುದೊಂದು ತೆರೆಯಿಳಿತು ತೇರೇರ, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ.
ನಾನು ಜೀವನದಲ್ಲಿ ಸತ್ತೆನು, ನಾನು ಸೋತೆನು, ನನ್ನ ಅಂತರಂಗದಲ್ಲಿ ಉತ್ಸಾಹದ ಚಿಲುಮೆ ಬತ್ತಿತು ಎನ್ನಬೇಡ. ಸಾವು ಎನ್ನುವುದು ಅಲೆಯ ಏರಿಳಿತದಂತೆ, ಏರು ಇಳಿತ ಸಹಜ. ಇಂದು ಅಲೆಗಳು ಇಳಿದರೆ ನಾಳೆ ಏಳುವುದು. ಸೋಲು ಗೆಲುವು ಕೂಡ ಹೀಗೆಯೇ. ಕೆಲವರಂತೂ ಸೋತಾಗ ಜೀವನವೇ ಮುಗಿಯಿತೆಂದು ಕೆಟ್ಟ ಯೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಆತ್ಮಹತ್ಯೆಯಂತಹ ಕೃತ್ಯಕ್ಕೆ ಬಲಿಯಾಗುವರು. ಸಾವನ್ನು ಅಪ್ಪುವಂತಹ ಸಾಹಸಕ್ಕೆ ಮನಸ್ಸು ಮಾಡುವ ಇವರು ಮನುಷ್ಯನಿಗೆ ಬರುವ ಸಾಮಾನ್ಯ ಕಷ್ಟಗಳನ್ನು ಎದುರಿಸಲು ಬಲಹೀನರಾಗುವುದಕ್ಕೆ ಕಾರಣ ಮನಸ್ಸಿನಲ್ಲಿ ಯೋಚಿಸುವ ನಕಾರಾತ್ಮಕವಾದ ವಿಷಯಗಳು. ಮುಂದೇನಾಗಬಹುದು, ನೆರೆಹೊರೆಯವರು ಏನೆಂದುಕೊಂಡಾರು, ಮತ್ತೆ ಗೆಲ್ಲಲು ನನಗೆ ಸಾಧ್ಯವೇ? ಅಯ್ಯೋ ಮಹಾರಾಯ, ಗೆದ್ದವರೆಲ್ಲ ಯಾವಾಗಲೂ ಗೆಲ್ಲುತ್ತಿದ್ದವರಲ್ಲ. ಹಾಗೆಯೇ ಸೋತವರು ಸಹ ಯಾವಾಗಲೂ ಸೋಲುತ್ತಿದ್ದವರಲ್ಲ. ಯಾರಿಗಾದರೂ ಸರಿ, ಸತತ ಪ್ರಯತ್ನವು ಗ್ಯಾರಂಟಿಯಾಗಿ ಗೆಲುವನ್ನು ಕೊಟ್ಟೇ ಕೊಡುವುದು. ಸೋಲು ಗೆಲುವುಗಳ ವಿಚಾರದಲ್ಲಿ ಸಾಮಾನ್ಯರಾದ ನಾವು ಇಂದಿನ ರಾಜಕಾರಣಿಗಳನ್ನು ನೋಡಿ ಕಲಿಯಬೇಕಿದೆ. ಚುನಾವಣೆಯಲ್ಲಿ ಸೋತರೆ ಆತ ಮುಂದಿನ ಚುನಾವಣೆಗೆ ಸಿದ್ಧನಾಗುತ್ತಾನೆ. ಎಷ್ಟು ಸಾರಿ ಸೋತರೂ ಆತ ಸೋತೆನೆಂದು ಯೋಚಿಸಿ ಸಾವಿಗೆ ಶರಣಾಗುವುದಿಲ್ಲ. ವಿದ್ಯಾರ್ಥಿಗಳಾದವರು ಪರೀಕ್ಷೆಗಳನ್ನು ಎದುರಿಸಲಾಗದೆ ಅಥವಾ ಫೇಲ್ ಆದೆನೆಂದು ಆತ್ಮಹತ್ಯೆ ಮಾಡಿಕೊಳ್ಳುವುದು ದುರ್ಬಲ ಮನಸ್ಸುಗಳಲ್ಲಿ ನಡೆಯುವ ಋಣಾತ್ಮಕ ಯೋಚನೆಗಳ ಪರಿಣಾಮ. ಪ್ರಪಂಚದಲ್ಲಿ ಎಲ್ಲರಿಗೂ ಸಮನಾದ ಅವಕಾಶವಿದೆ. ರ್ಯಾಂಕ್ ಪಡೆದವನಿಗೊಂದು, ತೃತೀಯ ದರ್ಜೆಯಲ್ಲಿ ಪಾಸು ಆದವನಿಗೊಂದು ಎಂಬುದಿಲ್ಲ. ಜೀವನದ ಪರೀಕ್ಷೆಗಳಲ್ಲಿ ಯಶಸ್ವಿ ಆದವರಲ್ಲಿ ಹೆಚ್ಚಿನವರು ಲಾಸ್ಟ್ ಬೆಂಚಿನ ಮಕ್ಕಳೇ ಅಲ್ಲವೇ? ಶೇಕಡ ನಲವತ್ತಕ್ಕಿಂತ ಕಡಿಮೆ ಅಂಕ ತೆಗೆದವರು ಅಧಿಕಾರದ ಸೂತ್ರ ಹಿಡಿಯುವ ಚಾಣಾಕ್ಷತೆ ಬಲ್ಲವರಾಗಿರುತ್ತಾರೆ. ಜೀವನದ ಯಶಸ್ಸಿಗೆ ನಮ್ಮ ಯೋಚನಾ ಲಹರಿಗಳನ್ನು ಬದಲಾಯಿಸಿಕೊಳ್ಳಬೇಕು. ಮುಂದಾಗುವುದನ್ನು ನೆನೆದು ಹಿಂದೆ ಸೋಲನ್ನು ಒಪ್ಪಿಕೊಳ್ಳುವುದನ್ನು ಬಿಡಬೇಕು. ಆಗ ಮಾತ್ರ ಬರುವ ದಿನಗಳಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಸೋಲು ಗೆಲುವುಗಳು ಯಾರಪ್ಪನ ಸೊತ್ತು ಅಲ್ಲ, ಯಾರು ಗಳಿಸುತ್ತಾರೋ ಅವರದಾಗುವುದು. ಈ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಡೋಣ. ನಡವಳಿಕೆಯಲ್ಲಿ ಇರುವ ಲೋಪಗಳ ತಿದ್ದುಪಡಿಗಾಗಿ ಈ ಕ್ಷಣದಲ್ಲಿ ನನ್ನ ಮನದಲ್ಲಿ ಮೂಡಿರುವ ಕೆಲವು ಟಿಪ್ಸ್ಗಳು. ಕೆಲವರು ನಮ್ಮನ್ನು ತೆಗಳುತ್ತಿದ್ದರೆ ಖಂಡಿತ ನಮ್ಮಲ್ಲಿ ಏನೋ ದೋಷವಿದೆ ಎಂದರ್ಥ. ಒಬ್ಬ ವ್ಯಕ್ತಿಯನ್ನು ದೂಷಿಸಲು ನೂರೆಂಟು ಕಾರಣಗಳಿರುತ್ತವೆ. ಹಾಗೆಯೇ ಯಾರಾದರೂ ನಮ್ಮನ್ನು ದೂಷಿಸಿದರೆ ಕೋಪಿಸಿಕೊಳ್ಳುವುದಕ್ಕಿಂತ ನಾವು ತಿಳಿಯಬೇಕಿದೆ ನಮ್ಮ ನಡವಳಿಕೆಯಲ್ಲಿ ಏನೋ ದೋಷ ಇದೆಯೆಂದು. ನಮಗೆ ಚೆಂದ ಕಾಣುವುದು ಬೇರೆಯವರಿಗೆ ಕಾಣದಿರಬಹುದು. ನಮಗಾಗಿ ನಾವು ಬದುಕಬೇಕು ಎನ್ನುವುದು ಸರಿ. ಆದರೆ ನಾವು ಬದುಕುತ್ತಿರುವುದು ಸಮಾಜದ ಮಧ್ಯೆ. ಹಾಗಾಗಿ ಬೇರೆಯವರ ಆಸೆ ಅಭಿಲಾಷೆಗಳನ್ನು ಗೌರವಿಸುವುದು ನಮ್ಮ ಕರ್ತವ್ಯವಾಗಬೇಕು. ನಮ್ಮ ಆತ್ಮತೃಪ್ತಿಗೆ ಅನುಗುಣವಾಗಿ ಇರಬೇಕು. ಪ್ರತಿಯೊಬ್ಬರಲ್ಲೂ ಆತ್ಮಸಾಕ್ಷಿ ಎನ್ನುವುದು ಇದೆ ಎಂಬುದು ನಮ್ಮ ನಂಬಿಕೆ ಮತ್ತು ಅದು ಸತ್ಯವೂ ಕೂಡ.
ನಾವು ಏನೇ ಮಾಡಿದರೂ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡೆಯಕೂಡದು. ನಡೆದೇ ಆದಲ್ಲಿ ನಮ್ಮ ವ್ಯಕ್ತಿತ್ವಕ್ಕೆ ಗ್ಯಾರಂಟಿಯಾಗಿ ಧಕ್ಕೆ ಬರುವುದು. ಆತ್ಮಸಾಕ್ಷಿಯ ನೆಪದಲ್ಲಿ ಮತ್ತೊಬ್ಬರ ಸ್ವಾಭಿಮಾನ ಮತ್ತು ಅವರ ಗೌರವಕ್ಕೆ ವಿರುದ್ಧವಾಗಿಯೂ ನಾವು ನಡೆಯಕೂಡದು. ಯಾವುದು ಗೊತ್ತಿಲ್ಲವೋ ಅದನ್ನು ಮಾಡಕೂಡದು. ನಮಗೆ ಗೊತ್ತಿಲ್ಲದ ಕ್ಷೇತ್ರಕ್ಕೆ ಕೈ ಹಾಕಿ ಸುಟ್ಟುಕೊಳ್ಳುವವರೇ ಹೆಚ್ಚು. ನಾವು ಯಾವುದರಲ್ಲಿ ಹೆಚ್ಚು ಪರಿಣಿತರೋ ಅದರಲ್ಲಿ ಮುಂದುವರಿದರೆ ಯಶಸ್ಸು ಕಾಣಲು ಸಾಧ್ಯ. ಹೊಸದನ್ನು ಕಲಿಯಬೇಕು, ಸೃಜನಶೀಲತೆ ಇರಬೇಕು ನಿಜ. ಆದರೆ ರಿಸ್ಕ್ ಪ್ರಮಾಣವನ್ನು ತಿಳಿದಿರಬೇಕಾಗುತ್ತದೆ. ಮನಸ್ಸು ಯಾವಾಗಲೂ ನಮ್ಮಲ್ಲಿ ಇಲ್ಲದ ಕಡೆಗೇ ಯೋಚಿಸುತ್ತಿರುತ್ತದೆ. ಇದು ನಮಗೆ ತಿಳುವಳಿಕೆ ಇಲ್ಲದ ಕಡೆಗೆ ವಾಲಿ ಕೈ ಸುಟ್ಟುಕೊಳ್ಳುವಂತೆ ಮಾಡುತ್ತದೆ. ಮನಸ್ಸಿನಲ್ಲಿ ಆಸೆಯ ಬೀಜ ಬಿತ್ತಬೇಕು, ಆದರೆ ದುರಾಸೆಯ ಫಲಕ್ಕಾಗಿ ಹಾತೊರೆಯುವುದು ಬೇಡ. ನಾನು ಇಚ್ಛೆಪಟ್ಟ ರೀತಿಯಲ್ಲಿ ನನ್ನ ಜೀವನವಿಲ್ಲ. ಇದನ್ನು ನಮ್ಮ ಮನಸ್ಸಿನಿಂದ ಮೊದಲು ಕಿತ್ತು ಎಸೆಯಬೇಕು. ದೂರದ ಬೆಟ್ಟ ನುಣ್ಣಗೆ ಎನ್ನುವಂತೆ ಶ್ರೀಮಂತಿಕೆಯ ಜೀವನ ನಡೆಸುವವರೆಲ್ಲ ಸುಖಿಗಳಲ್ಲ. ಅವರಿಗೂ ನೋವುಗಳು ಇರುತ್ತವೆ. ಒಬ್ಬ ಬಡವನಿಗಿಂತಲೂ ಹೆಚ್ಚು ನೋವುಗಳು ಅವನಿಗೆ ಇರುತ್ತವೆ. ಐಷಾರಾಮಿ ಜೀವನದ ಹಿಂದೆ ಹೊರಟವರಿಗೆ ಕಷ್ಟಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಕೈತುಂಬ ಸಂಬಳ ಪಡೆಯುವ ಸರ್ಕಾರಿ ಕೆಲಸಕ್ಕೆ ಸೇರಿ ಜೀವನಪೂರ್ಣ ಸುಖವಾಗಿ ಇರಬೇಕು ಎನ್ನುವ ಇಚ್ಛೆ ಕೈಗೂಡದಿರಬಹುದು. ಶ್ರದ್ಧೆ ಮತ್ತು ಮನಸ್ಸು ಶ್ರದ್ಧೆ ಮತ್ತು ಮನಸ್ಸು ಇದ್ದರೆ ಸಾರ್ವಜನಿಕ ಜೀವನದಲ್ಲಿ ಅದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಜೀವನ ನಡೆಸಬಹುದು. ನೆನೆಸಿದ್ದು ಕೈಗೂಡದಿದ್ದರೆ ಅದಕ್ಕಿಂತಲೂ ಹೆಚ್ಚಿನದು ನಮ್ಮದಾಗಬಹುದು ಎನ್ನುವ ಚಿಂತೆ ನಮ್ಮಲ್ಲಿರಲಿ. ನಮ್ಮ ಬಗ್ಗೆ ನಮಗೇ ಕೀಳು ಭಾವನೆ. ಇಂದು ನಾವು ಏನಾಗಿದ್ದೇವೆಯೋ ಅದನ್ನು ನಾವು ಪ್ರೀತಿಸಬೇಕು. ಕೀಳು ಭಾವನೆಯಿಂದ ಅಯ್ಯೋ ನಾನು ಹೀಗಿದ್ದೇನೆ, ಹಾಗಾಗಬೇಕಾಗಿತ್ತು, ನನ್ನ ಸ್ನೇಹಿತ ಶ್ರೀಮಂತ ದೊಡ್ಡ ಹುದ್ದೆಯಲ್ಲಿ ಇದ್ದಾನೆ, ಅವನೊಡನೆ ಹೇಗೆ ಮಾತನಾಡುವುದು, ಇವುಗಳೆಲ್ಲ ನಮ್ಮ ಕೀಳರಿಮೆಯ ಲಕ್ಷಣಗಳು. ಅದು ಹಾಗೇ ಇದೆ, ಇದು ಹೀಗಿದೆ, ಅದು ಹೇಗೇಗೋ ಎನ್ನುವ ಹೊತ್ತಿಗೆ ನಮ್ಮ ಬದುಕು ಮುಗಿದು ಹೋಗುವುದು, ಮುಗಿದು ಕಣ್ಮರೆಯಾಗುವುದು. ಹೀಗಲೋ ಆಗಲೋ ಎಂದೋ ಕೊನೆಯುಂಟು ಎಂಬುದನ್ನು ತಿಳಿದು ಇದ್ದುದರಲ್ಲಿ ಸುಖ ಕಾಣುವುದು ಒಳ್ಳೆಯದು. ನಾವು ತಿರಸ್ಕರಿಸಲ್ಪಟ್ಟರೆ ಅರ್ಹರಲ್ಲವೆಂಬುದು ಅರ್ಥ. ಎಲ್ಲದರಲ್ಲಿಯೂ ಎಲ್ಲರನ್ನೂ ಒಪ್ಪಿಕೊಳ್ಳುವುದು ಅಸಾಧ್ಯ. ಕೆಲವುದಕ್ಕೆ ತಿರಸ್ಕರಿಸಲ್ಪಟ್ಟರೆ ನಾವು ಅರ್ಹರಲ್ಲ ಎಂಬುದು ತಪ್ಪು. ತಿರಸ್ಕಾರ ಮತ್ತು ಅಂಗೀಕಾರಗಳು ಬಹಳಷ್ಟು ಸಮಯ ಸಂದರ್ಭಗಳ ಮೇಲೆ ಆಧಾರಿತವಾಗಿರುತ್ತವೆ. ಪ್ರಸ್ತುತ ಕಾಲದಲ್ಲಂತೂ ಭ್ರಷ್ಟತೆ ತಾಂಡವಾಡುತ್ತಿದ್ದು, ಇದರಿಂದ ಅರ್ಹರು ಅನರ್ಹರಾಗುತ್ತಾರೆ, ಅನರ್ಹರು ಅರ್ಹರಾಗುತ್ತಾರೆ. ಆದ್ದರಿಂದ ತಿರಸ್ಕರಿಸಲ್ಪಟ್ಟರೆ ಅರ್ಹರಲ್ಲ ಹೌದು, ಅದು ಎಲ್ಲ ಸಂದರ್ಭಕ್ಕೂ ಅಲ್ಲ. ಸ್ಟೀವನ್ ಐಚಿನ್ಸನ್ ಹೇಳುವಂತೆ "Change your thoughts, change your life." ನಮ್ಮ ಯೋಚನೆಗಳನ್ನು ಬದಲಾಯಿಸಿ ಜೀವನವನ್ನು ಬದಲಾಯಿಸಿಕೊಳ್ಳೋಣ. ಯೋಚನೆಗಳು ದೃಢವಾಗಿರಲಿ, ದುರ್ಬಲವಾಗಿರುವುದು ಬೇಡ.
ಒಂದು ಸಿಂಪಲ್ ಉದಾಹರಣೆ. ಸಿಟಿ ಬಸ್ಸಿನ ಮುಂಭಾಗದಲ್ಲಿ ಕುಳಿತು ಡ್ರೈವರ್ ಬಸ್ಸನ್ನು ಚಲಿಸುವುದನ್ನು ಗಮನಿಸಿ. ಮುಂದೆ ನೂರಾರು ವಾಹನಗಳು ಎದುರು ಬರುತ್ತಿರುತ್ತವೆ. ಜನಗಳು ಅಡ್ಡಾದಿಡ್ಡಿ ರಸ್ತೆಯನ್ನು ದಾಟುತ್ತಿರುತ್ತಾರೆ. ನನ್ನ ಬಸ್ಸಿಗೆ ಸಿಲುಕಿಬಿಡಬಹುದೆಂಬ ಭಯ ಅವನಲ್ಲಿದ್ದರೆ ಖಂಡಿತ ಬಸ್ಸನ್ನು ಓಡಿಸಲು ಸಾಧ್ಯವಾಗದು. ಬಸ್ಸಿನ ಮುಂಭಾಗದ ಸನ್ನಿವೇಶವನ್ನು ನೋಡುತ್ತಿರುವ ನಮಗೆ ಭಯವಾಗುತ್ತಿರುತ್ತದೆ. ಆದರೆ ಆತ ಲೀಲಾಜಾಲವಾಗಿ ವೇಗವಾಗಿಯೇ ಬಸ್ಸನ್ನು ಓಡಿಸುತ್ತಿರುತ್ತಾನೆ. ಜೀವನವೂ ಸಹ ಸಿಟಿ ಬಸ್ಸು ಇದ್ದಂತೆ. ಬದುಕಿನ ಪ್ರಯಾಣ ಸುಖವಾಗಿರಬೇಕಾದರೆ ನಮ್ಮ ಯೋಚನೆಯಲ್ಲಿ ದೃಢತೆ ಇರಬೇಕು. ಅಳುಕು ಮನಸ್ಸಿನಿಂದ ಚಲಿಸಿದರೆ ಅಪಘಾತಗಳು ತಪ್ಪಿದ್ದಲ್ಲ. ಅದೃಷ್ಟವೂ ಹಾಗೆ. ಒಂದು ಸಾರಿ ರೆಡ್ ಸಿಗ್ನಲ್ಗೆ ಸಿಲುಕಿದರೆ ಮುಂದೆ ಬರುವ ಎಲ್ಲ ಸರ್ಕಲ್ಗಳಲ್ಲೂ ನಮಗೆ ರೆಡ್ ಸಿಗ್ನಲ್ಗಳು ಎದುರಾಗುತ್ತವೆ. ನಾನು ಪುಣ್ಯಕ್ಷೇತ್ರಕ್ಕೆ ಪ್ರವಾಸ ಹೊರಡಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಹೋಗಲಾಗಲಿಲ್ಲ. ಅಯ್ಯೋ ಹೋಗಲಿಲ್ಲವಲ್ಲ, ದೇವರ ದರ್ಶನ ಮಾಡಲಿಲ್ಲವಲ್ಲ ಎಂದು ಪರಿತಪಿಸುವ ಬದಲು ಮನೆಯೇ ಮಂತ್ರಾಲಯವೆಂದು ಹೆಂಡತಿ ಮಕ್ಕಳೊಡನೆ ಮನೆಯಲ್ಲಿ ಸುಖಪಡುವುದು ಬುದ್ಧಿವಂತಿಕೆ ಅಲ್ಲವೇ? ಅವಕಾಶಗಳು ಬರುತ್ತಲೇ ಇರುತ್ತವೆ. ಮುಂದೊಮ್ಮೆ ಕುಟುಂಬ ಸಮೇತ ಹೋಗಿ ಬಂದರಾಯಿತು. ಸುಖ ಪಡುವುದಕ್ಕೆ ಎಲ್ಲರಿಗೂ ಎಲ್ಲವನ್ನೂ ಆ ದೇವರು ಹುಟ್ಟಿನಿಂದಲೇ ಕೊಟ್ಟಿದ್ದಾನೆ. ಅವುಗಳನ್ನು ಸದುಪಯೋಗ ಮಾಡಿಕೊಂಡು ಇದ್ದುದರಲ್ಲಿ ಸುಖಪಡುವುದು ನಮ್ಮ ಕೈಯಲ್ಲಿದೆ. ಆದರೆ ನಾವು ಅನಾವಶ್ಯಕ ಯೋಚನೆಗಳಿಗೆ ಒಳಗಾಗಿ ಅದನ್ನು ಸಿಗದ ಕಡೆ ಹುಡುಕುತ್ತಲೇ ಜೀವನ ಮುಗಿಸಿಬಿಡುತ್ತೇವೆ. ಇದರ ಬದಲಾಗಿ ನಮ್ಮಲ್ಲಿರುವ ಅನಾವಶ್ಯಕ ಯೋಚನೆಗಳನ್ನು ನಿಲ್ಲಿಸಿದರೆ ಸುಖ ಎನ್ನುವುದು ತಾನಾಗೇ ನಮ್ಮೊಳಗಿನಿಂದಲೇ ಹುಟ್ಟುವುದು. ಹೃದಯ, ಮೂತ್ರಪಿಂಡ, ಕಣ್ಣು, ಕಿವಿ, ಕೈಕಾಲುಗಳು, ದೇಹದ ನರಮಂಡಲ, ಜೀರ್ಣಾಂಗ ಇವೆಲ್ಲವೂ ತಮ್ಮ ಕಾರ್ಯಗಳನ್ನು ಆರೋಗ್ಯಕರವಾಗಿ ನಿರ್ವಹಿಸಿಕೊಂಡು ಹೋಗಬೇಕಾದರೆ ಬೇಕಿರುವುದು ನೀವು ತೆಗೆದುಕೊಳ್ಳುವ ಔಷಧವಲ್ಲ, ತಿನ್ನುವ ಮೃಷ್ಟಾನ್ನವಲ್ಲ. ಅವಶ್ಯವಿರುವುದು ಒಳ್ಳೆಯ ಮನಸ್ಸು, ಅದರೊಳಗೆ ಧನಾತ್ಮಕವಾಗಿ ತುಡಿಯುವ ಯೋಚನೆಗಳು ಹಾಗೂ ಚಿಂತನೆಗಳು.